Hemu's Kitchenಗೆ ಸ್ವಾಗತ. ಇವತ್ತು ತುಂಬಾ ಸುಲಭವಾಗಿ ರೇಷನ್ ಅಕ್ಕಿ ಬಳಸಿ ದೋಸೆ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಕೆಲವೊಬ್ಬರಿಗೆ ಗರಿ ಗರಿಯಾದರೆ ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ಮೃದುವಾಗಿದ್ದರೆ ಚೆನ್ನಾಗಿರುತ್ತೆ. ಹಾಗೆ ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಅಷ್ಟೇ ಈ ಥರ ಸಾಫ್ಟಾಗಿ ಮಾಡಿ ಕೊಟ್ಟು ಕಳಿಸಿದ್ರೆ ತುಂಬಾ ಇಷ್ಟ ಆಗುತ್ತೆ. ಬನ್ನಿ ಇವಾಗ ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಮೊದಲಿಗೆ ಒಂದು ಲೋಟದಲ್ಲಿ ರೇಷನ್ ಅಕ್ಕಿಯನ್ನು ತಗೊಂಡಿದ್ದೀನಿ. ನೀವು ಲೋಟದಲ್ಲಾರ ಹಾಕೋಬೋದು, ಬಟ್ಲಲ್ಲಾರ ಹಾಕೊಬೋದು. ಒಂದು ಅಳತೆಯಲ್ಲಿ ತಗೋಬೇಕು. ನಾವು ಗ್ಲಾಸಲ್ಲಿ ತಗೊಂಡ್ರೆ ಉದ್ದಿನ ಬೇಳೆನೂ ಕೂಡ ಅದೇ ಲೋಟದಲ್ಲಿ ತಗೋಬೇಕು. ಈಗ ಅದೇ ಲೋಟದಲ್ಲಿ 2 ಗ್ಲಾಸಿನಷ್ಟು ಅಕ್ಕಿಯನ್ನು ತಗೊಂಡಿದ್ದೀನಿ ನಾನು. 2 ಗ್ಲಾಸ್ ಅಕ್ಕಿಗೆ ನಾನು ಅರ್ಧ ಗ್ಲಾಸಿನಷ್ಟು ಉದ್ದಿನ ಬೇಳೆಯನ್ನು ತಗೊತಾ ಇದ್ದೀನಿ. ಅರ್ಧ ಗ್ಲಾಸ್ ಮಾತ್ರ ಅಷ್ಟೇ. ಇಡ್ಲಿಗೂ ಕೂಡ ಸೇಮ್ ಅಳತೆಯಲ್ಲೇ ಹಾಕ್ಕೊಳ್ಳಿ. ನಂತರ ಇಲ್ಲಿ ಕಡಲೆಬೇಳೆಯನ್ನು ತಗೊತಾ ಇದ್ದೀನಿ. 2 ಸ್ಪೂನಿನಷ್ಟು ಕಡಲೆಬೇಳೆ. ಮೆಂತ್ಯ ಹಾಕ್ಕೊತಾ ಇದ್ದೀನಿ. ಒಂದು ಕಾಲು ಚಮಚದಷ್ಟು ಮೆಂತ್ಯವನ್ನು ಸೇರಿಸ್ಕೊಳ್ಳಿ. ನಂತರ ಇಲ್ಲಿ ಅವಲಕ್ಕಿಯನ್ನು ಸೇರಿಸ್ಕೊತಾ ಇದ್ದೀನಿ. ನೋಡಿ, 1 ಗ್ಲಾಸಿನಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಸ್ವಲ್ಪ ಕಡಿಮೆ ಇದೆ ಅಷ್ಟೇ, ನಾನು ತುಂಬ ಹಾಕ್ಕೊಂಡಿಲ್ಲ, ಸ್ವಲ್ಪನೇ ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ ಅಷ್ಟೇ. ಗಟ್ಟಿ ಅವಲಕ್ಕಿ ಹಾಕ್ಕೊತಾ ಇದ್ದೀನಿ. ಎಲ್ಲ ಕೂಡ ಒಂದೇ ಬಟ್ಲಲ್ಲಿ ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಂಡು ನೆನೆಸಿ ಇಡಬೇಕು ನಾವು. ನಾನು ಮಧ್ಯಾಹ್ನ ಒಂದು 2 ಗಂಟೆ ಹಂಗೆ ನಾನು ನೆನೆಸಿ ಇಡ್ತಾಯಿದ್ದೀನಿ. ಯಾಕಂದರೆ ಈಗ ಚಳಿ ಇರೋದ್ರಿಂದ ಬೇಗ ಅದು ಉದುಗ್ ಬರೋದಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಬೇಗ ನೆನೆಸಿ ಬೇಗ ರುಬ್ಬಿದ್ರೆ ಚೆನ್ನಾಗಿರುತ್ತೆ. ನಂತರ ಇವಾಗ ಸಂಜೆ ಒಂದು 7:30 8 ಗಂಟೆ ಹಂಗೆ ರುಬ್ಕೊತಾ ಇದ್ದೀನಿ ರಾತ್ರಿ. ನಾವು ರಾತ್ರಿ ಮತ್ತೆ ಅದನ್ನು ನೀರನ್ನು ಸೋಸಿ ತಗೋಬೇಕು ಅಷ್ಟೇ, ಮತ್ತೆ ಅದನ್ನು ಅಕ್ಕಿನ ತೊಳೆಯೋದಕ್ಕೆ ಹೋಗಬಾರ್ದು. ನಂತರ ಇದಕ್ಕೆ ನಾನು ಬಿಸಿನೀರನ್ನು ಸ್ವಲ್ಪ ಬೆಚ್ಚಗಿರೋ ನೀರನ್ನು ಬಳಸ್ತಾ ಇದ್ದೀನಿ ರುಬ್ಬೋದಕ್ಕೆ. ಎಲ್ಲನೂ ಕೂಡ ಸ್ವಲ್ಪ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಸ್ವಲ್ಪ ಬಿಸಿನೀರನ್ನು ಸೇರಿಸಿ ರುಬ್ಕೊತಾ ಇದ್ದೀನಿ. ನಾವು ರುಬ್ಬಾದ್ಮೇಲೆ ನೋಡಿ ಫುಲ್ ಈ ಥರ ಸಾಫ್ಟಾಗಿ ಇರಬೇಕು, ತರ್ತರಿಯಾಗಿ ಇದ್ದರೆ ದೋಸೆ ಚೆನ್ನಾಗಿ ಬರೋದಿಲ್ಲ. ಈಗ ಎಲ್ಲನೂ ಕೂಡ ರುಬ್ಬಿ ಹಾಕಿದ್ದೀನಿ. ನಾವು ರುಬ್ಬೇಕಾದ್ರೆ ಸ್ವಲ್ಪ ಬೆಚ್ಚಗಿರೋ ನೀರನ್ನು ಸೇರಿಸಿ ರುಬ್ಬಿದರೆ ಬೇಗ ಹುಳಿ ಬರುತ್ತೆ, ಅದಕ್ಕೋಸ್ಕರ
ಈಗ 1 ಸ್ಪೂನಿನಷ್ಟು ಸಕ್ಕರೆಯನ್ನು ಸೇರಿಸಿದ್ದೀನಿ. ಸಕ್ಕರೆಯನ್ನು ಸೇರಿಸೋದ್ರಿಂದ ತುಂಬ ಚೆನ್ನಾಗಿ ಕಲರ್ ಬರುತ್ತೆ.
ಒಂದು 5 ನಿಮಿಷ ಚೆನ್ನಾಗಿ ಕೈಯಲ್ಲಿ ಎಲ್ಲನೂ ಕೂಡ ಹೊಂದಿಸ್ಕೊಳ್ಳಿ. ಇದಕ್ಕೆ ರಾತ್ರಿನೇ ಉಪ್ಪನ್ನು ಹಾಕಿ ಇಡಬಾರ್ದು, ಬೆಳಗ್ಗೆ ಎದ್ದ ನಂತರ ಉಪ್ಪನ್ನು ಸೇರಿಸಬೇಕು. ಈಗ ಫುಲ್ ಓವರ್ ನೈಟ್ ಬಿಟ್ಟು ಬೆಳಗ್ಗೆ ಒಂದು 7 ಗಂಟೆ ಅಷ್ಟೊತ್ತಿಗೆ ನೋಡಿ ತುಂಬ ಚೆನ್ನಾಗಿ ಹುಳಿ ಬಂದಿರುತ್ತೆ, ಉದುಗ್ ಬಂದಿರುತ್ತೆ, ಅಷ್ಟೇ ಚೆನ್ನಾಗಿರುತ್ತೆ ದೋಸೆ. ಜಾಸ್ತಿ ಹುಳಿ ಬಂದರೂ ಕೂಡ ನಮಗೆ ತಿನ್ನೋದಕ್ಕೆ ಆಗೋದಿಲ್ಲ. ಇದು ಇಷ್ಟು ಬಂದರೆ ಸಾಕು ನಮಗೆ. ಪೂರ್ತಿ ಉಕ್ಕಿ ಚೆಲ್ಲೋದ್ರೆ ನಮಗೆ ಟೇಸ್ಟ್ ಅಷ್ಟು ಚೆನ್ನಾಗಿರೋದಿಲ್ಲ. ನಂತರ ಈಗ ಒಂದು ಸ್ಪೂನಿನಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಸೋಡಾವನ್ನು ಹಾಕ್ತಾಯಿಲ್ಲ ನಾನು, ಸೋಡಾ ಹಾಕೋ ಅವಶ್ಯಕತೆಯೇ ಇರೋದಿಲ್ಲ. ಅವಲಕ್ಕಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಸಾಕು. ಉಪ್ಪನ್ನು ಹಾಕಿ ಒಂದು 5 ನಿಮಿಷ ಬಿಟ್ಟ ನಂತರ ನಾನಿಲ್ಲಿ ದೋಸೆನ ಹಾಕ್ಕೊತಾ ಇದ್ದೀನಿ. ದೋಸೆ ತವ ಮೇಲೂ ಅಷ್ಟೇ ಸ್ವಲ್ಪ ನೀರನ್ನು ಹಾಕಿದ್ರೆ ಕಲರ್ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ದೋಸೆ ಹಾಕಬೇಕಾದ್ರೂ ಅಷ್ಟೇ ನಾವು ಮಸಾಲೆ ದೋಸೆ ರೀತಿ ಹಾಕೋಬಾರ್ದು, ಸ್ವಲ್ಪ ಮಂದಾಗಿ ಹಾಕ್ಕೊಂಡ್ರೆ ದೋಸೆ ಸಾಫ್ಟಾಗಿ ಬರುತ್ತೆ. ನಂತರ ಸ್ವಲ್ಪ ಎಣ್ಣೆಯನ್ನು ಬಳಸ್ತಾ ಇದ್ದೀನಿ, ಸ್ವಲ್ಪನೇ ಅಷ್ಟೇ. ಮಸಾಲೆ ದೋಸೆ ರೀತಿ ಜಾಸ್ತಿ ನಾವು ಎಣ್ಣೆ ಬಳಸೋ ಅವಶ್ಯಕತೆಯೇ ಇರೋದಿಲ್ಲ. ಮೇಲಿನ ಭಾಗ ಎಲ್ಲ ಪೂರ್ತಿ ಬೆಂದಾದ ನಂತರ ನಾನು ಉಲ್ಟಾ ಮಾಡಿ ಹಾಕ್ಕೊತಾ ಇದ್ದೀನಿ. ನೋಡಿ, ಕಲರ್ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ, ಅಷ್ಟೇ ಸಾಫ್ಟಾಗಿ ಕೂಡ ಬರುತ್ತೆ. ನಾನು ಹೇಳಿದ ರೀತಿಯಲ್ಲಿ ನೀವು ಆ ಅಳತೆಯಲ್ಲಿ ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ತುಂಬ ಸಾಫ್ಟಾಗಿ ಕೂಡ ಇದೆ. ಇದೇ ಹಿಟ್ಟಲ್ಲಿ ನಾವು ಪಡ್ಡು ಕೂಡ ಮಾಡ್ಕೊಬೋದು, ಹಾಗೆಯೇ ಮಸಾಲೆ ದೋಸೆ ಕೂಡ ಮಾಡ್ಕೊಬೋದು. ನೋಡಿ, ಎಷ್ಟು ಸಾಫ್ಟಾಗಿದೆ ಅಂದರೆ ಅಷ್ಟೇ ಸಾಫ್ಟಾಗಿ ಇದೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.